ನಗರದ ಸರಸ್ವತಿಪುರಂನಲ್ಲಿರುವ ಟಿ.ಟಿ.ಎಲ್ ಟ್ರಸ್ಟ್ ಹಾಗೂ ಟಿ.ಟಿ.ಎಲ್ ವಾಣಿಜ್ಯ ವ್ಯವಹಾರ ನಿರ್ವಹಣಾ ಕಾಲೇಜು ಮತ್ತು ಟಿ.ಟಿ.ಎಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು, ಯುವ ರೆಡ್ ಕ್ರಾಸ್ ಘಟಕ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಮತ್ತು ಐಕ್ಯೂಎಸಿ ವತಿಯಿಂದ ಸುಡುಬಿಸಿಲ ತಾಪಮಾನಕ್ಕೆ ತಲ್ಲಣಿಸುವ ಮೂಕ ಜೀವಿಗಳ ದಾಹಕ್ಕೆ ಮೌನ ಮಿಡಿತ ಪ್ರಾಣಿ ಪಕ್ಷಿಗಳಿಗೆ ನೀರು ಉಣಿಸುವ ಚಟುವಟಿಕೆಯ ಕಾರ್ಯಕ್ರಮವು ಟಿ.ಟಿ.ಎಲ್ ಕಾಲೇಜು ಆವರಣದಲ್ಲಿ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಖ್ಯಾತ ಉರಗ ತಜ್ಞರಾದ ಸ್ನೇಕ್ ಶಾಮ್ ಅವರು ಮಾತನಾಡುತ್ತಾ, ಅನಾದಿ ಕಾಲದಿಂದಲೂ ಮನುಷ್ಯನಿಗೆ ಪ್ರಕೃತಿಯೊಂದಿಗೆ ಅವಿನಾಭಾವ ಸಂಬಂಧವಿದೆ. ಇಂದು ಪ್ರಕೃತಿಯ ಅಸಮತೋಲನ, ಮಾನವ ನಿರ್ಮಿತ ಕೆಲವು ತಪ್ಪುಗಳಿಂದ ಪಕ್ಷಿ ಸಂಕುಲದ ನಾಶದ ಅಂಚಿನಲ್ಲಿದೆ. ಬೇಸಿಗೆಯ ತಾಪಮಾನದಲ್ಲಿ ಪ್ರಾಣಿ ಪಕ್ಷಿಗಳು ನೀರಿಲ್ಲದೆ ಕಂಗೆಡುವ ಸ್ಥಿತಿ ಇದೆ. ಪರಿಸರದ ಜತೆಗೆ ಪ್ರಾಣಿ ಪಕ್ಷಿಗಳ ಸಂರಕ್ಷಣೆ ನಮ್ಮ ಜವಾಬ್ದಾರಿಯಾಗಿದೆ ಎಂದು ಉರಗ ತಜ್ಞರಾದ ಸ್ನೇಕ್ ಶಾಮ್ ಅವರು ಹೇಳಿಕೆ ನೀಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟಿ.ಟಿ.ಎಲ್ ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮತ್ತು ನಿಯೋಜನಾ ಅಧಿಕಾರಿ ಡಾಕ್ಟರ್ ಬಿ ವಿ ಪ್ರಶಾಂತ್ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಟಿಟಿಎಲ್ನ ಟ್ರಸ್ಟ್ನ ಡಾಕ್ಟರ್ ಗೀತಾ ರಾಮದಾಸ್, ಉರಗ ತಜ್ಞರಾದ ಸ್ನೇಕ್ ಶಾಮ್, ಕೆಎಂಪಿಕೆ ಟ್ರಸ್ಟ್ನ ಅಧ್ಯಕ್ಷರಾದ ವಿಕ್ರಮ್ ಅಯ್ಯಂಗಾರ್, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಬ್ರಹ್ಮರಾಂಬ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಫೋಟೋಗೆಲ್ಲ ಬರ್ಬೇಕಲ್ಲ, ನೀರು ಗೀರು ಹಾಕಿ. ಹಾಂ, ಒಂಚೂರು ಆಯ್ತಾ? ಸಾಕು ಸರ್. ಇಲ್ಲ ಸರ್, ಎಲ್ಲಿ ಮೇಲೆ ಅಲ್ಲಿ ಹಾಕ್ಬಿಡೋದು, ಅಲ್ಲಿ ಮೇಲೆ ಅಲ್ಲಿ ಹಾಕ್ತೀವಿ. ಸರ್, ಅದು ಫಲಕಗಳು ಬರ್ತಾ ಇದೀವಿ ಸರ್. ನಾನು ಎಲ್ಲ ಇದು ರೆಡಿ ಮಾಡಿಸಿ. ಕ್ಲೋಸಪ್ಪಲ್ಲಿ ಇರಲಿ. ಎಲ್ಲ ಬೋಲು ಕಾಣಿ.
ನಡ್ಕೊಂಬಪ್ಪ.
ನೀಟಾಗಿ, ನಿಧಾನ ನಿಧಾನ.
ಇಲ್ಲ ಇಲ್ಲ ಇಲ್ಲ.
ಇನ್ನೇನು ಚೆಲ್ತಾರೆ ಎಲ್ಲನೂ ಇಲ್ಲ. ಅರ್ಧ ಲೀಟ್ರ್ ಇಲ್ಲೇ ನೀರು ವೇಸ್ಟ್ ಮಾಡ್ತಲ್ಲ.
ಇರಿ ಇರಿ ಇಲ್ಲ, ಹಾಂ ಬಿಡ ಬಿಡ, ರೆಡಿ ಮಾಡೋದ್ರಲ್ಲಿ
ಸರಿ ಮಾಡು.
ಹಾಂ ನಂದೇ.
ನವಿಲೂರು ಎಲ್ರಿ ನೀವು? ಒಂದ್ ವರ್ಷ ಆಯ್ತಲ್ರಿ, ಯಾವ ಮೊಟ್ಟೆ ಮರಿ ಮಾಡ್ಬಿಡ್ತದು.
ಹಾಂ ಸಾಕು ಬಿಡಪ್ಪ. Thank you sir. ಅಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಸರ್, ಅದನ್ನು ಬೋಲು
ಕೊಡೋಣ.
ಕೊಡುತ್ತೆ. ಒಂದು ಅಲ್ಲ ಒಂದು ಹಾಕ ಇರೋ ಹಾಕ ವಯಸ್ಸನ್ನ ಪುಟ್ಟಣ, ಬನ್ನಿ ನಿಂತ್ಕೊಳ್ಳಿ, ಬನ್ನಿ ನಿಂತ್ಕೊಳ್ಳಿ, ಬನ್ನಿ. ಈಗ ಅಲ್ಲೊಂದು ಕ್ಯಾಂಟೀನ್ ಹತ್ರ ಒಂದಿದೆ, ಬನ್ನಿ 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 ಇಲ್ಲಿ.
ಸರ್, ವಿಡಿಯೋಗಳು ಕಳಿಸಿ.
ನಿಂತ್ಕೊಳ್ರು ಒಬ್ರು. ಹಾಂ, ಎಂಟು ಇನ್ನೊಂದಿದೆಯಾ? ಅಲ್ಲಿ ಎಂಟ್ರೆನ್ಸ್ಗೆ ಹಾಕೋಣ. ಅಲ್ಲೊಂದು ನೇತಾಕೊಂಡು ಬಂದ್ಬಿಡು. ಬೋಲೋ ಎಂಟ್ರೆನ್ಸ್ಗೆ ಒಂದು ಹಾಕೋಣ. ಕ್ಲಾಪ್ ಸರ್, ನೀರು ನೀರು ಕೊಡು ಅಣ್ಣ, ನೀರು ಕೊಡು.
ಫುಲ್ ಐತೆ.
ಹಾಕೈತಾ?
ನಿಮಗೆ ತಾಂಬೂಲ ಕೊಡ್ತಾರೆ, ತರ್ತೀರಿ, ಅದೇ ತರ ನೀರ್ ಬಾಟ್ಲ್ ತಗೊಂಡ್ಬಂದು ಕುಡೀರಿ. ಆ ಬಾಟ್ಲ ಕ್ರಶ್ ಮಾಡಿಬಿಟ್ಟು ರಿಕ್ವೆಸ್ಟ್, ಯಾಕಂದ್ರೆ ಒಂದು ಮದುವೆ ಮನೆಯಲ್ಲಿ ಮಿನಿಮಮ್ ಐದು ಸಾವಿರ ಲೀಟರ್ ನೀರು ವೇಸ್ಟ್. ನೀವು ಅಬ್ಸರ್ವ್ ಮಾಡಬೇಕು.
ಅಲ್ಲೆಲ್ಲ
ಎಲ್ಲ ಮರ್ಕೊಂಡು ಹೋಗ ಕಂದ.
ಇಲ್ಲಿ ಬರೋ, ಇಲ್ಲಿ ಬರೋ, ಇರಪ್ಪ.
ಸರ್ ಇಲ್ಲಿ ತಾನೆ
ಒಂದೊಂದು ಕಡೆ
ಏನೇನು ಅಲ್ಲ.
ಜಾಗ ಈ ಕಡೆ ಬರೋ, ಅಲ್ಲೇ ಬರೋ.
ಕಂದ ಅಲ್ಲಲ್ಲ ಕಣ.
ಸರಿ, ಅಲ್ಲೇ ಇರಪ್ಪ.
ನೀವು ಜಾಗ ಕೊಟ್ಟರ ಅಲ್ಗಾತಲ್ಲ.
ನಾವೇ ಕಟ್ಟಿ, ಅವನು ಕಟ್ಟಿರೋದು ಬಿಡು, ನಾಲ್ಕು ನೀಟಾಗಿ ಹಾಕಪ್ಪ.
ಅವನೇ ಕಟ್ಟಿರ್ಕಳ.
ಪಕ್ಷಿಗಳಿಗೆ ಕಾಣಿಕಿರ.
ಹಾಕಿ ಹಾಕಿ.
ಹಾಂ ಬಪ್ಪ, ಇಲ್ಲಿಗೆ ಬಾರ.
ನೀರೈತೆನಾ?
ಬಾ ಬೇಗ.
ಹಂಗೆ ಸ್ಲೋ ಮಾಡು, ಸ್ಲೋ ಮಾಡು.
ನಿಧಾನ ನಿಧಾನ.
ಹಿಂದೆ ಬೋಲ್ಗಳು ಕಾಣ್.
ಕಂದ, ಎಷ್ಟೋ ಹಂಗೆ ಎಷ್ಟೋ ಹಂಗೆ ಹಾಕ್ರೋ ಗ್ಲಾಸ್ಗೆ.
ಹಾಕಾಯ್ತು ಸರ್. ಅದು ಕೆಳಗಡೆ ಬಂದರೆ ಬೆದರುತ್ತೆ ಅಂದ್ಬಿಟ್ಟು ದಿನ ಹುಡುಗರು ಇರ್ತಾರಲ್ಲ, ಆಕ್ಟಿವಿಟಿ ಮಾಡ್ಸೋಣ ಅಂದ್ಬಿಟ್ಟು ಹಾಕ್ಸ್ಕೊಡ್ತೀವಿ.
ಹೀಗೆ.
ನೆನ್ನೆ ಎಲ್ಲ ಹತ್ತಿ ಎಲ್ಲ ಅವರೇ ಕಟ್ಟಿರೋದು ಸರ್.
ಚೂರು ಹಿಂದೆ ಬರೋಣ ಅಣ್ಣ, ಹಿಂದೆ ಬನ್ನಿ, ನಾನು ವೀಡಿಯೋ ತೊಗೊಳ್ಬೇಡವಾ?
ಅಲ್ಲಿ ಕಟ್ಟೈತೆ. ನೀನು ಸಿಗಿಸ್ಬಿಡಪ್ಪ, ಆಮೇಲೆ ಜಗ್ಗಲ್ಲಿ ನೀರು ಹಾಕುವ.
ಶ್ಯಾಮಣ್ಣ ಒಂಚೂರು ಆ ಕಡೆಗೆ.
ಅದೇ ಹಾಂ, ಅದು ಈಸಿ ಆಗುತ್ತೆ. ಕ್ಲಾಸ್ ಹಾಕ್ರಪ್ಪ.
ಈ ಕೊಂಬೆಗೆ ತೆಗ್ಸಿರುತ್ತೆ.
ಅಲ್ಲೂ ಕಟ್ತೈತೆ.
ಅಲ್ಲಿ ಕಟ್ಸೈತೆ.
Brother hello.
ಹಾಂ, ಇಲ್ಲೈತೆ, ಇಲ್ಲೊಂದಿಡಪ್ಪ. ಇಲ್ಲ ಇಲ್ಲ, ಒಂದಿಬ್ರು ಹತ್ರ.
ಈ ಕಡೆ ಈ ಕಡೆ. ಆಯ್ತು ಆಯ್ತು, ಇನ್ನೂ ಇದೆ.
ಬೇಗ ಬೇಗ.
ಅದ್ರ ಮೇವು ಹಾಕ್ಬಿಟ್ಟು.
ತಗೊಳ, ಜಗ್ ತಗೊಳ.
ಏ, ಅದಕ್ಕೆ ಮೇವಲ್ಲ ಅದು.
ಸರ್ ಮಾತಾಡ್ತೀರಾ?
ಹ್ಞೂ.
ಸರ್, ತಮ್ಮ ಹೆಸರು?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕ್ರಮ್ ಅಯ್ಯಂಗರ್ ಅಂತ, K M P K charitable trust ಅಧ್ಯಕ್ಷರು.
ಹ್ಞೂ,
ಏನು ಅಂತಂದರೆ, ನಾವು ಈ ಪ ಸತತ ನಾಲ್ಕು ವರ್ಷದಿಂದ ಈ ಬೇಸಿಗೆ ಕಾಲದಲ್ಲಿ ಈ ಮೂಕ ಸ್ಪಂದನ ಎಂಬ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನು ಇದರ ಉದ್ದೇಶ ಅಂತಂದರೆ, ಪ್ರತಿ ವರ್ಷ ಬಿಸಿಲು ಹೆಚ್ಚು ಹೆಚ್ಚಾಗ್ತಾನೇ ಇದೆ. ಏನೋ ನಾವು ಮನುಷ್ಯರು ಬಾಯಿ ಬಿಟ್ಟು ನೀರು ಕೇಳ್ಕೊಂಡು ಕುಡ್ಕೋತೀವಿ. ಪಾಪ ಮೂಕ ಪ್ರಾಣಿಗಳು, ಪಕ್ಷಿಗಳು ನೀರಿಗೆ ಭಾಳ ಪರದಾಡೋ ಪರಿಸ್ಥಿತಿಗಳು ಹೆಚ್ಚಾಗ್ತಿದೆ ಇರೋದನ್ನ ನಾವು ಮನಗೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಒಂದು ನೀರಿಗೆ ತೊಟ್ಟಿ, ಹಸುಗಳಿಗೆ ಹಾಗೂ ನಾಯಿಗಳಿಗೆ, ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಒಂದು ನೀರಿನ ಬೌಲು ಎಲ್ಲೆಲ್ಲಿ ಸಾರ್ವಜನಿಕ ಸ್ಥಳಗಳಿದೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಅಕ್ಕಪಕ್ಕದಲ್ಲಿರೋಂಥ ಸಾರ್ವಜನಿಕರಿಗೆ ಅವ್ರಿಗೆ ಎಜುಕೇಟ್ ಮಾಡ್ತೀವಿ. ದಯಮಾಡಿ ಡೈಲಿ ಬೆಳಿಗ್ಗೆ, ದಿನ ಬೆಳಿಗ್ಗೆ ನೀವು ನೀರು ಹೆಂಗೆ ಕುಡಿತೀರಾ, ತಿಂಡಿ ಹೆಂಗೆ ಮಾಡ್ತೀರಾ, ಅದೇ ಥರ ಈ ಬೌಲ್ಗೆ ಒಂದೊಂದು ಚೊಂಬು ನೀರು ಹಾಕಿ, ಪಕ್ಷಿಗಳು ಬಂದು ಕುಡಿಯುತ್ತೆ. ಮತ್ತು ತೊಟ್ಟಿಗಳಿಗೆ ನೀರು ಹಾಕಿ ಅಂತ ಅಂದ್ಬಿಟ್ಟು ಈ ಒಂದು ಮೂಕ ಸ್ಪಂದನ ಎಂಬ ಕಾರ್ಯಕ್ರಮದಲ್ಲಿ ಜಾಗೃತಿ ಮೂಡಿಸ್ಕೊಂಡು ಬರ್ತಾನೆ ಇದ್ದೀವಿ. ಇದು ಬೇಸಿಗೆ ಮುಗಿಯೋವರೆಗೂ ಎರಡು ತಿಂಗಳ ಕಾಲ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇವತ್ತು ಅದರ ಅಂಗವಾಗಿ ನಮ್ಮ ಸರಸ್ವತಿಪುರಂನಲ್ಲಿರುವ ಟಿ ಟಿ ಎಲ್ ಕಾಲೇಜಿನಲ್ಲೂ ಸಹ ಇಲ್ಲಿರುವ ವಿದ್ಯಾರ್ಥಿಗಳಿಗೆ ಒಂದು ಜಾಗೃತಿ ಮೂಡಿಸಿ ಇಲ್ಲೂ ಒಂದು ಇಪ್ಪತ್ತು ಮರಕ್ಕೆ ನಾವು ನೀರಿನ ಬೌಲು ಮತ್ತು ಒಂದು ದೊಡ್ಡ ತೊಟ್ಟಿ, ಹಸುವಿಗೆ ಮತ್ತು ನಾಯಿಗೆ ಒಂದು ದೊಡ್ಡ ತೊಟ್ಟಿನೂ ಇಲ್ಲಿ ಅಳವಡಿಸಿದ್ದೀವಿ. ಸಾರ್ವಜನಿಕರನ್ನ ಮನವಿ ಮಾಡ್ಕೊಳ್ಳೋದು ಏನಂದರೆ, ದಯಮಾಡಿ ನಿಮ್ಮ ನಿಮ್ಮ ಮನೆಯ ಮೇಲೆ ನೆರಳಿರುವ ಕಡೆ ದಯಮಾಡಿ ಒಂದು ಒಂದು ತೊಟ್ಟಿಯಾರಾಗಲಿ, ಒಂದು ನೀರಿನ ಬೌಲಾರಾಗಲಿ ಇಡೀ. ಏನಕ್ಕೆ ಪಕ್ಷಿಗಳು ಬಂದು ಕುಡ್ಕೊಂಡು ಹೋಗುತ್ತೆ, ಭಾಳ ಒಳ್ಳೆ ಕೆಲಸ ಆಗುತ್ತೆ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೋತೀವಿ sir. Madam.
thank you.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ K M P K trust ವತಿಯಿಂದ ಹಾಗೂ ಟಿ ಟಿ ಎಲ್ ಕಾಲೇಜ್ ಸಹಯೋಗದೊಂದಿಗೆ ಇವರ ಒಂದು ಟ್ರಸ್ಟು ಬೇಸಿಗೆ ಜಾಸ್ತಿ ಆಗ್ತಿರೋದ್ರಿಂದ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ದಾಹ ಜಾಸ್ತಿ ಆಗುತ್ತೆ. ಅದಕ್ಕೆ ಎಲ್ಲ ಕಡೆ ನೀವೇ ನೋಡಿರ್ಬೋದು, ಹಿಂದೆ ಒಂದು ಹಳ್ಳಿಗೆ ಹೋದರೆ ಒಂದು ಕಲ್ಲಿನ ತೊಟ್ಟಿಯಲ್ಲಿ ಯಾವಾಗಲೂ ನೀರಿರೋದು. ಇವತ್ತು ಆ ತೊಟ್ಟಿಗಳು ಕಾಣ್ತಾ ಇಲ್ಲ, ಬೀದಿ ನಲ್ಲಿಗಳು ಕಾಣ್ತಾ ಇಲ್ಲ. ಪ್ರಾಣಿ ಪಕ್ಷಿಗಳಿಗೆ ದಾಹ ಜಾಸ್ತಿ ಆಗ್ತಿರೋದ್ರಿಂದ ಈ ಒಂದು ಟ್ರಸ್ಟ್ ವತಿಯಿಂದ ಎಲ್ಲ ಕಡೆನೂ ಒಂದು ಮೂಕ ವೇದನೆ ಅಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲೆಲ್ಲಿ ಆದಷ್ಟು ಮೈಸೂರಿನಲ್ಲಿರ್ತಕ್ಕಂಥ ಜಾಗಗಳಲ್ಲಿ ಹುಡ್ಕೊಂಡೋಗಿ ಆ ಒಂದು ನೀರಿನ ಒಂದು ಮಡಿಕೆಯನ್ನು ಎಲ್ಲ ಕಡೆ ಇಡ್ತಾ ಬರ್ತಿದ್ದಾರೆ. ಜೊತೆಗೆ ಹಸುಗಳಿಗೆ ನೀರು ಕುಡಿಯೋಕ್ಕೆ, ನಾಯಿಗಳಿಗೆ ನೀರು ಕುಡಿಯೋಕ್ಕೆ ಒಂದು ತೊಟ್ಟಿಗಳನ್ನ ಇಡ್ತಾ ಬರ್ತಾ ಇದ್ದಾರೆ. ಸೊ ನಾ ಆ ಟ್ರಸ್ಟ್ಗೆ ಮತ್ತು ಟಿ ಟಿ ಎಲ್ ಕಾಲೇಜವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆಂದರೆ ನೀವು ಎಷ್ಟೇ ಊಟ ಮಾಡಿ, ಯಾವುದೇ ಜ್ಯೂಸ್ ಕುಡೀರಿ, ಏನೇ ಮಾಡಿ, ಆ ಒಂದು ಲೋಟ ನೀರು ಕುಡಿಯೋದ್ರಲ್ಲಿ ಸಿಗ್ತಕ್ಕಂಥ ಒಂದು ನಮಗೆ ದೇಹಕ್ಕೆ ಒಂದು ಸಂತೋಷ ಇನ್ಯಾವುದ್ರಲ್ಲೂ ಸಿಗಲ್ಲ. ಮನುಷ್ಯನಿಗೆ ನೀರು, ಆಹಾರ, ಗಾಳಿ ಬಹಳ ಮುಖ್ಯ. ಇದು ಮೂರುವೇ ನಮಗೆ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದರಲ್ಲೂ ಮುಖ್ಯವಾಗಿ ಆಹಾರ ಮತ್ತು ನೀರು ಮತ್ತು ಗಾಳಿ ಬೇಕೇ ಬೇಕು. ಸೊ ಈ ಒಂದು ಕೆಲಸವನ್ನು ಈ ಟ್ರಸ್ಟ್ ವತಿಯಿಂದ ಮಾಡ್ತಿದ್ದಾರೆ. ಈ ಟ್ರಸ್ಟ್ಗೆ ಮತ್ತು ಹಾಗೂ ಟಿ ಟಿ ಎಲ್ ಕಾಲೇಜ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹೀಗೆ ಇವರು ಹೆಚ್ಚಿನ ಸೇವೆಗಳನ್ನು ಪ್ರಾಣಿ ಪಕ್ಷಿಗಳಲ್ಲಿ ಮಾಡಲಿ ಅಂತ, ಮಾಡೋ ಶಕ್ತಿ ಕೊಡಲಿ ಅಂತ ಆ ಭಗವಂತನ ಕೇಳ್ಕೊತೀನಿ. ಧನ್ಯವಾದಗಳು.
ಬೇಸಿಗೆ ಕಾಲದಲ್ಲಿ ಹಾವುಗಳಿಗೂ ಸಮಸ್ಯೆ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀವಿ ಅದಕ್ಕೆ.
ಹೌದು, ಬೇಸಿಗೆ ಕಾಲದಲ್ಲಿ ನಿಜವಾಗ್ಲೂ ಹಾವುಗಳಿಗೂ ಸಮಸ್ಯೆ ಆಗುತ್ತೆ. ಅದಕ್ಕೂ ನೀರು ಬೇಕೇ ಬೇಕು. ಅವಾಗ ಏನಾಗುತ್ತೆ, ನೀವು ಮನೆ ಒಳಗಡೆ ಹೂವಿನ ಕುಂಡಗಳು ಇಟ್ಟಿರ್ತೀರ ಅಥವಾ ತಾವರೆ ತೊಟ್ಟಿ ಇಟ್ಟಿರ್ತೀರ, ಅದ್ರಲ್ಲಿ ನೀರು ಕುಡಿಯೋಕ್ಕೆ ಬರುತ್ತೆ. ಅದೇ ನಿಮ್ಮ ಮನೆ ಒಳಗಡೆ ಹಾವು ನೀರು ಕುಡಿಯೋಕ್ಕೆ ಬರಬಾರ್ದು ಅಂದರೆ ಹೊರಗಡೆ ಒಂದು ಬೌಲಲ್ಲಿ ನೀರಿಟ್ಟರೆ ಅದು ಹೊರಗಡೆ ಕುಟ್ಕೊಂಡು ಅದ್ರ ಪಾಡಿಗೆ ಅದು ಹೋಗುತ್ತೆ. ದಯವಿಟ್ಟು ಬೇಸಿಗೆ ಕಾಲದಲ್ಲಿ ಭೂಮಿ ತಾಪಮಾನದಲ್ಲಿ ಹಾವು ಇರೋಕ್ಕಾಗಲ್ಲ. ಹಾವುಗಳು ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಓಡಾಡೋದು ಕಮ್ಮಿ, ಬಿಸಿಲು ಜಾಸ್ತಿ ಇರುತ್ತೆ. ಸಂಜೆ ವೇಳೆಯಲ್ಲಿ ಬಂದೇ ಬರುತ್ತೆ. ನೀರು, ಆಹಾರ ಮತ್ತು ಟೆಂಪ್ರೇಚರ್ಗೆ ಬಂದೇ ಬರುತ್ತೆ. ಬಹಳ ಜಾಗರೂಕತೆಯಿಂದ ಇದ್ದರೆ ನಾವು ಹಾವಿನಿಂದ ತೊಂದರೆಯನ್ನು ತಪ್ಪಿಸ್ಕೋಬೋದು.